110 ಮಾಡಿಬಿಡ್ಬೇಕಿತ್ತು.
10 ಮಾಡಲ ಅದು?
9 ಲೀಟ್ರ್ ಮಾಡಿಬಿಡಿ. 95 ಇದೆಯಲ್ಲ. ಹ್ಞೂ
ಶೆಲ್ದು ಆ್ಯಪ್ ಇದೆಯಾ?
ಹೌದು.
ಹೇಳಿ.
79.
ಬೇರೆ ಕಡೆ ಹಾಕ್ಸಿದ್ರಾ ಶೆಲ್ಲಲ್ಲಿ?
ಏನು ಪೆಟ್ರೋಲಾ? ಹಾಂ, ಬೆಳಗ್ಗೆ ಇಲ್ಲ, ಬೆಳಗ್ಗೆ
ಬೆಳಿಗ್ಗೆ ಡಿಸ್ಕೌಂಟ್ ಬರ್ತಲ್ಲ ಅದಕ್ಕೆ.
ಡಿಸ್ಕೌಂಟ್ ಬರ್ತಾ ಇಲ್ವಾ? ಇಲ್ಲ, ಇವಾಗಲೇ ಹಾಕಿಸ್ತಾ ಇರೋದು.
ಶೆಲ್ ಏನಾದರೂ ಹಾಕ್ಸಿದ್ರೆ ಡಿಸ್ಕೌಂಟ್ ಬರಲ್ಲ, ಅವರು ಒಂದೊಂದು ದಿನಕ್ಕೆ ಒಂದೇ ಸಲ ಬರುತ್ತೆ.
Okay okay. Hi hello ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷದ ಹೊಸ ಲಾಗ್ಗೆ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಲಾಗಲ್ಲಿ ಅಂದರೆ, ನಾನು ಹೋಗ್ತಾ ಇದ್ದೀನಿ ಮಲೆ ಮಹದೇಶ್ವರ ಬೆಟ್ಟಗೆ. ನಿಮ್ಗೆ ಆಲ್ರೆಡಿ ತಮ್ಲೈನು ಟೈಟಲ್ ನೋಡಿ ಗೊತ್ತಾಗಿರುತ್ತೆ. ನಾನು 2023ರ ಜರ್ನಿನ ಮಲೆ ಮಹದೇಶ್ವರ ಬೆಟ್ಟದಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾದಪ್ಪ ಎಲ್ಲ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡು ಈ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಲಾಗಲ್ಲಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಈ ಲಾಗ್ನ ಸ್ವಲ್ಪ ಚಿಕ್ಕದಾಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಈಗ ನಾನು ಹೋಗ್ತಾ ಇರೋವಂಥ route Bengaluru to Mysuru highway. Road ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಮಂಡ್ಯವರೆಗೂ ಮೋಸ್ಟ್ಲಿ ಓಪನ್ ಮಾಡಿರ್ಬೋದು ಅಂದ್ಕೊಂಡಿದ್ದೀನಿ. ಓ ಅಣ್ಣ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನೋಡಿ ಸ್ನೇಹಿತರೆ, ನನ್ನ ಹೆಸರು ಆಟೋ ಮೇಲೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಈಗ ಮಳವಳ್ಳಿಲಿ ಟಿಫನ್ ಮಾಡಿಕೊಂಡು ಮತ್ತೆ ರೈಡ್ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಏನೋ ಒಂಥರ ಹಳ್ಳಿಗೆ ಬಂದ್ರೇ ಖುಷಿ ಈ ಥರ ಗ್ರೀನರಿ ನೋಡ್ತಾ ಇದ್ರೆ. ಇಷ್ಟು ದಿನ ಬೆಂಗಳೂರಲ್ಲಿ ಇದ್ದೀ ಟ್ರಾಫಿಕ್ಗಳನ್ನ ನೋಡಿ ನೋಡಿ ಬೇಜಾರ ಹೋಗ್ಬಿಟ್ಟೈತೆ. ಈ ಥರ ಗ್ರೀನರಿ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಮನಸ್ಸಿಗೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿ ರೈಟ್ ಹೋದರೆ ತಲಕಾಡು ಸಿಗುತ್ತೆ, ಸ್ಟ್ರೈಟ್ ಹೋದರೆ ನಿಮಗೆ ಕೊಳ್ಳೇಗಾಲ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರೂಟು ಇದು. ಆ್ಯಕ್ಚುಲಿ ಇಲ್ಲೊಂದು ಫ್ಲೇವರ್ ಸಿಗುತ್ತೆ ಬ್ರಿಡ್ಜು, ಇದ್ರ ಮೇಲೆ ಹೋಗೋಕ್ಕೆ ಏನೋ ಒಂಥರ ಖುಷಿ. ಇದು ಸತ್ಯಗಾಲ ಬ್ರಿಡ್ಜ್ ಅಂತಾರೆ. ನನಗೊಂಥರ ಇಷ್ಟನೇ ಈ ಬ್ರಿಡ್ಜ್ ಮೇಲೆ ಹೋಗೋದು. ಯಾರಿಗೆ ತಾನೇ ಇಷ್ಟ ಇರಲ್ಲ ನೀರ ಮೇಲೆ ಹೋಗೋವಂಥದ್ದು. ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಮಸ್ತಾಗೆ ನೀರಿದೆ. ಇದು ಮುಂಚೆ ಬರೀ ಆಫ್ ರೋಡ್ ಹೋಗೋವಂಥ ಗಾಡಿ ಮಾತ್ರ ಇತ್ತು, ಇವಾಗ ಸೂಪರ್ ಬೈಕ್ ಹೋಗೋ ಥರ ಎಲ್ಲ ಟಾರೆಲ್ಲ ಹಾಕ್ಬಿಟ್ಟು ಮಸ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ರ ಇನ್ನೊಂದು ಖುಷಿ ವಿಚಾರನ ಹಂಚ್ಕೋಬೇಕು. ಏನಪ್ಪ ಅಂದರೆ, ನನಗೆ 1200 ಸಬ್ಸ್ಕ್ರೈಬ್ ಆಗಿದ್ದಾರೆ. ಅದೆಲ್ಲ ನಿಮ್ಮಿಂದನೇ ಆಗಿರೋದು. ನೀವಿಲ್ಲ ಅಂದಿದ್ರೆ ನಾನು ಇರ್ತಾ ಇರಲಿಲ್ಲ. ಇದೇ ಥರ ಸಪೋರ್ಟ್ ಮಾಡ್ತಾ, ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಮ್ಯಾಟ್ರ್ ಅಂದರೆ ಖುಷಿ, ನಾನು ಸ್ವಲ್ಪ ಚಾಕ್ಲೇಟ್ಸ್ ತಂದಿದ್ದೀನಿ.
ಅದನ್ನು ಸ್ವಲ್ಪ ಹಂಗೆ ಹೋಗ್ತಾ ಕ್ಯಾಶುವಲ್ ಆಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಯಾರ್ಯಾರು ಈಸ್ಕೊತಾರೆ ಅಂತ. ಮಗ ನಿಂತ್ಕೊಳ್ಳೋ, ಚಾಕ್ಲೇಟ್ ತಗೊಳ್ಳೋ.
Emotional damage.
ಇವನು ಯಾರೋ ಸೈಕೋ ನನ್ನ ಮಗ, ಮಕ್ಕಾರ ಮಾಡಾಕ್ದ. ಇನ್ನೂ ಇದೆ ಚಾಕ್ಲೇಟ್ಸು, ಹಂಗೆ ಹೋಗ್ತಾ ಹೋಗ್ತಾ ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಈಸ್ಕೊಂಡ್ರು. ಚಿಕ್ಕ ಹುಡುಗ ಮಾತ್ರ ಒಬ್ಬ ಬೇಡ ಅಂತ ಹೇಳ್ದ, ಅವನಿಗೆ ಫಸ್ಟ್ ಕೊಟ್ಟಿದ್ದು. ಫಸ್ಟ್ ಬಂಡ್ಗೆನೆ ಇದು ಮಾಡ್ದ, ರಿಜೆಕ್ಟ್ ಮಾಡಾಕ್ದ. ನಾನು ಯಾರು ಈಸ್ಕೊಳ್ಳಲ್ಲೇನೋ ಅಂದ್ಕೊಂಡೆ, ಹಳ್ಳಿ ಜನ ನೋಡ್ರೆ ಈಸ್ಕೊಂಡ್ರು. ಈಸ್ಕೊಂಡ್ಮೇಲೆ ಒಂದು ಸ್ಮೈಲ್ ಕೊಟ್ಟರು. ಆ ಸ್ಮೈಲಲ್ಲೇ ಒಂಥರ ಏನೋ ಒಂಥರ ಎನರ್ಜಿ ಬಂದ್ಬಿಡ್ತು ನನಗೆ. ಹಂಗೆ ಹೋಗ್ತಾ ಹೋಗ್ತಾ ಕೊಡ್ತಾ ಇರ್ತೀನಿ
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಯಾವ್ದು ಡಬಲ್ ಮೀನಿಂಗು?
ಚಾಕ್ಲೇಟ್ಸ್ನ. ಆಲ್ಮೋಸ್ಟ್ ನಾನು ತಾಳ್ಬೆಟ್ಟಾಗಿ ಇನ್ನೊಂದು ಸ್ವಲ್ಪ ದೂರನೇ ಇದ್ದೀನಿ. ಬನ್ನಿ, ನಾನು ನಿಮಗೆ ತಾಳ್ಬೆಟ್ಟದಲ್ಲಿ ಸಿಗ್ತೀನಿ. ಇಲ್ಲಿ ಏನೋ ಜಗಳ ಆಡ್ತವ್ರೆ ಧೂಪಾಗೆ ಅಂದ್ಬಿಟ್ಟು, ಧೂಪ ನನ್ನ ಹತ್ರ ಇಸ್ಕೊ ನಿನ್ನ ಹತ್ರ ಇಸ್ಕೊ ಅಂತ.
ಅದೇ ತಾನೆ, ನೀನ ತಂದು ಹಾಕುದಿಲ್ಲ. ನಿನ್ ಕೈ ಕೈಗೆ ನಿನ್ ಕೈಗೂ ಹುಳ ಬೀಳೋಕೆ ಬರೀ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋದು. ಅದೇ ತಾನೆ, ಅಕ್ಕ ಕಿತ್ಕಾತೇವೆ ನಾವು. ಅದೇ ತಾನೆ, ಮಾದಪ್ಪ ಹಾಳು ಮಾಡ್ಬಿಡ್ತಾನೆ. ಯಾರೋ ಮಾಡ್ಕೊಂಡು
ಆಂಟಿದಿರ ಜಗಳ ನೋಡೋಕ್ಕೆ ಏನೋ ಒಂಥರ ಖುಷಿ ಗುರು. ಧೂಪ ಹಾಕಿದ್ದೆಲ್ಲ ಆಯಿತು ಸ್ನೇಹಿತರೆ. ಇವಾಗ ಮಾದಪ್ಪನ ದರ್ಶನ ಮಾಡೋಕೆ ಹೋಗ್ಬೇಕು. ಇಲ್ಲಿಂದ ಒಂದು 18 ಕಿಲೋಮೀಟರ್ಸ್ ಏನೋ ಇದೆ. ಬನ್ನಿ ಹೋಗೋಣ. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡ್ತೀನಿ. ನಾನು ಇವಾಗ ಹೋಗ್ತಾ ಇರೋಂಥ ರೋಡು ನೀವು ಒಂದು ಫಿಲಮಲ್ಲಿ ನೋಡಿರ್ತೀರ, ಶಿವರಾಜ್ ಕುಮಾರ್ ಅವ್ರ ಫಿಲಮಲ್ಲಿ. ಯಾವುದಪ್ಪ ಅಂದರೆ ಕಿಲ್ಲಿಂಗ್ ವೀರಪ್ಪನು. ವೀರಪ್ಪನ್ ಇದ್ದಿದ್ದ ಜಾಗ, ಅಲ್ಲಿ ಶೂಟಿಂಗ್ ಮಾಡಿದ್ದಂಥ ಜಾಗ ಇದು. ವೀರಪ್ಪನು, ರಿಯಲ್ ವೀರಪ್ಪನ್ ಕೂಡ ಇದ್ದಿದ್ದು ಮಲೆ ಮಹದೇಶ್ವರ ಬೆಟ್ಟದಲ್ಲೇ. ಎಂತ ಟಿಕೆಟ್ ಅನ್ನೋದು? ಹಾಂ, ದರ್ಶನ ದರ್ಶನ.
ಇನ್ನೊಂದು ಬರ್ತಾ ಇದೆ ಹಿಂದೆಗಡೆ. ಅಲೋ ಇಲ್ಲ, ಆದರೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೇ ಮಾದಪ್ಪನ ಗುಡಿ.
ಸ್ನೇಹಿತರೆ, ಮಾದಪ್ಪನ ದರ್ಶನ ಎಲ್ಲ ಮುಗಿಸಿ ಆಯಿತು. ಯಾವುದೇ ತಡೆ ಇಲ್ಲದೆ ಆರಾಮಾಗಿ ಬಂದು ರೀಚ್ ಆಗಿದ್ದೀವಿ ಇಲ್ಲಿಗೆ. ಇನ್ನೊಂದು ಮೇಯ್ನಾಗಿ ಮ್ಯಾಟ್ರ್ ಹೇಳಬೇಕು, ನಾನು ಇವಾಗ ಏನು ಬೈಕಲ್ಲಿ ಬಂದಿದ್ದೀನಿ, ಇಲ್ಲಿಗೆ ಜನ ನಡ್ಕೊಂಡು ಬರ್ತಾರೆ ಪಾದಯಾತ್ರೆ ಮಾಡಿಕೊಂಡು. ಹಾಗೆ ನಮ್ಮ ಏರಿಯಾದಿಂದ ಕೂಡ ಫಂಕ್ಷನ್ ಮಾಡ್ತಾರೆ. I think ಫೆಬ್ರವರಿಲಿ ಮಾಡ್ಬೋದು ಫಸ್ಟ್ ವೀಕಲ್ಲಿ. ಅವಾಗಲೂ ಕೂಡ ನಮ್ಮ ಏರಿಯಾಯಿಂದ ನಡ್ಕೊಂಡು ಬರ್ತಾರೆ. ನಮ್ಮ ಏರಿಯಾ ಯಾವುದಪ್ಪ ಅಂದರೆ ಮಾಗಡಿ ರೋಡು. ಮಾಗಡಿ ರೋಡಿಂದ ಮಲೆ ಮಹದೇಶ್ವರಕ್ಕೆ 250 ಕಿಲೋಮೀಟ್ರ್ ನಡ್ಕೊಂಡು ಬರ್ತಾರೆ.
ಮಾದಪ್ಪನ ದರ್ಶನ ಕೂಡ ಆಯಿತು, ಇವಾಗ ನಂದಿ ದರ್ಶನ ಕೂಡ ಆಯಿತು. ಇವಾಗ ನೆಕ್ಸ್ಟು ನಮ್ಮ ಪ್ಲ್ಯಾನು ಪ್ರಸಾದ ತಿನ್ನೋದು. ಪ್ರಸಾದ ತಿನ್ಕೊಂಡು ಇಲ್ಲಿಂದ ಬಿಡೋದು ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡ್ತಾ ಇದ್ದೀರಲ್ಲ ಅಮಿಗೋಸ್, ಇದು ಬಂದು ಮಾದಪ್ಪನ ವಿಗ್ರಹ. ಅದು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ರೀ. ನೋಡ್ತಾ ಇರ್ಬೋದು. ಇಲ್ಲಿಂದ ಏನು ಕಾಣಿಸ್ತಾ ಇಲ್ಲ ನಿಮಗೆ, ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ ಇವಾಗ.
ಸ್ನೇಹಿತರೆ, ಹತ್ರದಿಂದ ನೋಡೋಕ್ಕೇನೋ ಒಂಥರ ಸಖತ್ತಾಗಿದೆ ಇದು. ಆ್ಯಕ್ಚುಲಿ ಇದು 108 ಅಡಿ, ಕೆಳಗಡೆ ಇರೋದು 27 ಅಡಿ, ಮತ್ತು ಮಲೆ ಮಹದೇಶ್ವರ 81 ಅಡಿ, ಟೋಟಲ್ 108 ಅಡಿ ಇದೆ ಇದು. ಬೆಂಗಳೂರಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೂ ರೈಡ್ ಮಾಡ್ಕೊ ಬಂದಿದ್ದೀನಿ. ಅಂದಮೇಲೆ ನಮ್ಮ ಸಲ್ಗಾಗೆ ಪೂಜೆ ಮಾಡಿಸ್ಲೇಬೇಕು, ಪೂಜೆ ಮಾಡಿಸ್ಬಿಡೋಣ. ಸ್ನೇಹಿತರೆ, ನಮ್ಮ ಸಲ್ಗಾಗೆ ಪೂಜೆ ಮಾಡಿಸಾಯ್ತು. ಇವಾಗ ನೆಕ್ಸ್ಟು ಮನೆ ಕಡೆ ಪಯಣ. ನೋಡ್ತಾ ಇರ್ಬೋದು, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನಮ್ಮ ಸಲ್ಗ. ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೆಂಗಿದೆ ಅಂತ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.